ಬೆಂಗಳೂರಿನತ್ತ ಪ್ರಜ್ವಲ್ ರೇವಣ್ಣ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ SIT ಕಡೆಯಿಂದ ಅಲರ್ಟ್ ಅಂತೂ ಜೋರಾಗಿದೆ. ಸೊ ದೇವನಹಳ್ಳಿ ಏರ್ಪೋರ್ಟ್ಗೆ SIT ತಂಡ ಈಗಾಗಲೇ ಆಗಮಿಸಿದೆ. ಕೆಂಪೇಗೌಡ ಏರ್ಪೋರ್ಟ್ಗೆ ಕಾಲಿಡ್ತಾ ಇದ್ದಂಗೆ ಪ್ರಜ್ವಲ್ ಲಾಕ್ ಆಗ್ತಾನೆ. ಸೊ ಮಾಧ್ಯಮದವರ ಕಣ್ತಪ್ಪಿಸಿ ಏರ್ಪೋರ್ಟ್ಗೆ SIT ಈಗಾಗಲೇ ಕೂಡ ತೆರಳಿರುವಂಥದ್ದು. ಸೊ ಇಮಿಗ್ರೇಷನ್ ಬಳಿಕ ಪ್ರಜ್ವಲ್ ಟೇಕ್ ಆಫ್ ಆಗ್ತಾರಾ ಎನ್ನುವುದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳಲಾಗಿದೆ. ಬಟ್ ಇದರ ಹಿನ್ನೆಲೆಯಲ್ಲಿ ಹೆಚ್ಚಿನ ಮಾಹಿತಿಗೆ ಪಡೆಯೋದಕ್ಕೆ ಈಗ SIT ತಂಡ ಒಳಗಡೆ ಹೋಗಿರುವಂಥದ್ದು ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ರಿ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಬರೋದು ಕನ್ಫರ್ಮ್ ಆಗ್ತಾ ಇದ್ದಂಗೆ ಅಧಿಕಾರಿಗಳು ಏರ್ಪೋರ್ಟ್ನತ್ತ ಮುಖ ಮಾಡಿರುವಂಥದ್ದು. ಬಟ್ ಮಾಧ್ಯಮದವರ ಕಣ್ತಪ್ಪಿಸಿ ಒಳಗಡೆ ಹೋಗಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಬರ್ತಾ ಇರೋದು ಬಹುಶಃ ಕನ್ಫರ್ಮ್ ಆಗ್ತಾ ಇದೆ. ಬಂದ ತಕ್ಷಣ ಅವರನ್ನ ವಶಕ್ಕೆ ಪಡೆಯಲಾಗತ್ತೆ. ಮತ್ತೊಮ್ಮೆ ಸ್ಥಳ ಮಹಜರು ಇರುತ್ತೆ, ಬೇರೆ ಬೇರೆ ರೀತಿಯಾದ ಪ್ರಕ್ರಿಯೆ ಇರುತ್ತೆ. ಬಹಳ ಮುಖ್ಯವಾಗಿ ಅವತ್ತಿನ ದಿನ ಅಂದರೆ ನಾಳೆ 31ನೇ ತಾರೀಕಿಗೆ ಭವಾನಿ ರೇವಣ್ಣ ಅವರ ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ. ಸೊ ಅವರ ಮೇಲೂ ಕೂಡ ಕೇಸ್ ದಾಖಲಾಗಿರುವಂಥದ್ದು. ಸೊ ಅದರ ಬಗ್ಗೆ ನಾಳೆ ಡಿಸೈಡ್ ಆಗತ್ತೆ, ಬೇಲ ಅಥವಾ ಅರೆಸ್ಟಾ ಅಂತೇಳಿ. ಸೊ ಅವರ ಭವಿಷ್ಯ ಒಂದು ಕಡೆ ಆದರೆ ಮಗನ ಭವಿಷ್ಯ ಏನಾಗಬಹುದು ಅಂತೇಳಿ. ಭವಿಷ್ಯ ಏನಾಗೋದಿಲ್ಲ, ನೇರವಾಗಿ ಅರೆಸ್ಟ್ ಆಗ್ತಾರೆ. ಯಾಕೆಂದರೆ ವಾರೆಂಟ್ ಜಾರಿ ಆಗಿದೆ, ಅದರ ಪ್ರಕಾರ ಅವರನ್ನು ಅರೆಸ್ಟ್ ಮಾಡಲೇಬೇಕು. ಇಷ್ಟು ದಿನಗಳ ಕಾಲ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ರು. ಬರೋಬ್ಬರಿ 32, 30 ದಿನ, 34 ದಿನ ಆಯಿತು ಅನ್ಸತ್ತೆ. ಒಂದು ತಿಂಗಳ ಮೇಲೇನೆ ಆಯಿತು. ಒಂದು ತಿಂಗಳ ಮೇಲೆ ಆದ ನಂತರ ಒಂದು ವಿಡಿಯೋವನ್ನು ಮಾಡಿ, ಅದು ದೇವೇಗೌಡರು ಬಹಿರಂಗವಾಗಿ ಎಚ್ಚರಿಕೆಯ ಪತ್ರವನ್ನು ನೀಡಾದ ನಂತರ ಬರಲೇಬೇಕು ಅಂತ ಹೇಳಿದಾಗ, ಸೊ ಈಗ ಪ್ರಜ್ವಲ್ ರೇವಣ್ಣ ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಈಗಾಗಲೇ ಅವರ ಬ್ಯಾಗ್ ಕೂಡ ಚೆಕ್ ಆಗಿದೆ. ಜೊತೆಗೆ ಬೋರ್ಡಿಂಗ್ ಒಂದು ವೇಳೆ ಅದು ಕನ್ಫರ್ಮ್ ಆಯಿತು ಅಂತಂದರೆ, ಬೋರ್ಡಿಂಗ್ ಏನು ಅಂತಂದರೆ ಲಿಸ್ಟ್ ಬರುತ್ತೆ, ಯಾರ್ಯಾರು ಇದ್ದಾರೆ ಅಂಥೇಳಿ ಕಸ್ಟಮ್ಸ್ಗೆ ಲಿಸ್ಟ್ ಕೊಟ್ಬಿಡ್ತಾರೆ ಕಸ್ಟಮ್ಸ್ ಅಧಿಕಾರಿಗಳಿಗೆ. ಹಾಗಾಗಿ ಆ ಲಿಸ್ಟ್ ಬಂದಾದ ನಂತರ ಗೊತ್ತಾಗ್ಬಿಡುತ್ತೆ ಇದಾರಾ ಇಲ್ವಾ ಅಂತೇಳಿ. ಪ್ರಜ್ವಲ್ ರೇವಣ್ಣ ಅವರು ಬರ್ತಿದ್ದಾರಾ ಇಲ್ಲ ಅನ್ನೋದ್ರ ಬಗ್ಗೆ ಬಹುಶಃ ಬರುವಂಥ ಎಲ್ಲ ಸಾಧ್ಯತೆ, ಎಲ್ಲ ಲಕ್ಷಣಗಳು ಇದ್ದಾವೆ. ಸೊ ಹಾಗಾಗಿ ಬರಬೇಕು, ಬಂದು ವಿಚಾರಣೆಗೆ ಒಳಗಾಗಬೇಕಾಗತ್ತೆ. ಯಾಕಂದರೆ ಗೊಂದಲ ಇದೆ ಇದುವರೆಗೂ ಕೂಡ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಸಿಗಬೇಕು ಅಂತಂದರೆ, ನಮಗೆ ಕ್ಲಾರಿಟಿ ಬರಬೇಕು ಅಂತಂದರೆ ಆರೋಪಿನೇ ಬರಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ಆತ ವಿಚಾರಣೆಗೆ ಸಹಕರಿಸಬೇಕಾಗತ್ತೆ. ಲುಫ್ತಾನ್ಸಾ ಏರ್ಲೈನ್ಸ್ ಪ್ಯಾಸೆಂಜರ್ಸ್ ಲಿಸ್ಟ್ ಈಗಾಗಲೇ ಪ್ರಕಟ ಆಗಿದೆ. ಎಸ್, ಮ್ಯೂನಿಚಿಂದ ಬೆಂಗಳೂರಿಗೆ ಫ್ಲೈಟ್ ಈಗಾಗಲೇ ಹೊರಟಿರುವಂಥದ್ದು. ಸೊ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಆರೋಪಿ ಪ್ರಜ್ವಲ್ ರೇವಣ್ಣ. ಸೊ ಬಂದ ಕೂಡಲೇ ಪ್ರಜ್ವಲ್ ರೇವಣ್ಣ ಅವರು ಅರೆಸ್ಟ್ ಆಗ್ತಾರೆ, ಅದರಲ್ಲಿ ಅನುಮಾನವೇ ಬೇಡ.
ಸೊ ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಾರೆ ಅನ್ನೋದು ಈಗ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಲುಫ್ತಾನ್ಸಾ ಏರ್ಲೈನ್ಸ್ ನ ಪ್ಯಾಸೆಂಜರ್ಸ್ ಲಿಸ್ಟ್ ಪ್ರಕಟ ಆಗಿದೆ. ಆ ಲಿಸ್ಟ್ ಅಲ್ಲಿ ಇವರ ಹೆಸರು ಇರೋದು ಈಗ ಕನ್ಫರ್ಮ್ ಆಗ್ತಾ ಇದೆ. ಸೊ ಇಲ್ಲ, ಈಗ ನೇರವಾಗಿ ಅಲ್ಲಿಂದ ದೆಹಲಿಗೆ ಬರ್ತಾರೆ. ದೆಹಲಿಯಿಂದ ಬೆಂಗಳೂರಿಗೆ ಬಂದು ರಾತ್ರಿ ಮಧ್ಯರಾತ್ರಿ 1:30ಕ್ಕೆ ಇಲ್ಲಿ ಲ್ಯಾಂಡ್ ಆಗ್ತಾರೆ. 1:30ಕ್ಕೆ ಅವರನ್ನ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಪ್ರಜ್ವಲ್ ರೇವಣ್ಣ ಬರ್ತಾ ಇರೋದು ಕನ್ಫರ್ಮ್ ಆಗ್ತಾ ಇದ್ದಂಗೆ ಅಧಿಕಾರಿಗಳು ಈಗ ಎಚ್ಚರಿಕೆ ಅಥವಾ ಅಲರ್ಟ್ ಆಗಿರುವಂಥದ್ದು. ಯಾವ ರೀತಿಯಾಗಿ ಆತನನ್ನ ವಿಚಾರಣೆಗೆ ಒಳಪಡಿಸಬೇಕು ಅಥವಾ ಯಾವ ರೀತಿಯಾಗಿ ಆತನ ವಶಕ್ಕೆ ಪಡೆಯಬೇಕು ಅಂತೇಳಿ. ಆರಂಭದಲ್ಲಿ ಡೈರೆಕ್ಟ್ ಆಗಿ ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ ಅಲ್ಲಿ ಅಧಿಕಾರಿಗಳಿರ್ತಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ದೇವನಹಳ್ಳಿಯ ಏರ್ಪೋರ್ಟ್ ಅಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ, ಯಾವ ರೀತಿಯಾಗಿ ಇಲ್ಲಿ ತಯಾರಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ವೆಂಕಟೇಶ್. ನೋಡೋಣ ಬನ್ನಿ.
ನಾವೀಗ ಇರ್ತಕ್ಕಂಥದ್ದು ಬೆಂಗಳೂರಿನ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಬಳಿ ಇರ್ತಕ್ಕಂಥದ್ದು. ನಾವೀಗ ದೃಶ್ಯಗಳಲ್ಲಿ ನೋಡ್ಬೋದು. ಅಂದರೆ ಪ್ರಜ್ವಲ್ ಎಲ್ಲಿದೆಯಪ್ಪ ಅನ್ನೋ ಪ್ರಶ್ನೆಗೆ ಹಲವಾರು ಬಾರಿ ನಾನೇನು ಟಿಕೆಟ್ ಬುಕ್ ಮಾಡ್ತಾ ಇದ್ದೀನಿ, ಬರ್ತಿದ್ದೀನಿ, ಜರ್ಮನಿಯಿಂದ ಬರ್ತಾ ಇದ್ದೀನಿ, ದುಬೈಯಿಂದ ಬರ್ತಿದ್ದೀನಿ, ಸೊ ಅಲ್ಲಿದ್ದೀನಿ ಅಂತೇಳಿ ಟಿಕೆಟ್ ಬುಕ್ ಮಾಡ್ತಾರೆ, ಕಣ್ಮರೆ ಆಗ್ತಾರೆ. ಇದೇ ಕೆಲಸವನ್ನು ಮಾಡ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಈಗ ಸದ್ಯಕ್ಕೆ ಸೆಲ್ಫಿ ವಿಡಿಯೋ ಮುಖಾಂತರ ತಾತನಿಗೆ, ಕುಟುಂಬಸ್ಥರಿಗೆ, ತನ್ನ ಚಿಕ್ಕಪ್ಪನಿಗೆ ತಪ್ಪಾಯಿತು ಅಂತ ಕ್ಷಮೆ ಕೇಳೋದ್ರ ಮುಖಾಂತರ ನಾನು ಮತ್ತೆ ಬರ್ತೀನಿ, 31ನೇ ತಾರೀಕು ನಾನು ಬಂದು SIT ತಂಡಕ್ಕೆ ನಾನು ಸಪೋರ್ಟನ್ನು ಮಾಡ್ತೀವಿ, ಏನಾಗಿದೆ ಅಂತಕ್ಕಂಥದ್ದನ್ನು ನಾನು ಅವ್ರ ಮುಂದೆ ನಾನು ಪ್ರಸ್ತಾಪ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳೋದ್ರ ಮುಖಾಂತರ ಸೆಲ್ಫಿ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಯಿತು. ಆದರೆ ಇವತ್ತು ಆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟ ಬೆನ್ನಲ್ಲೇ ಇವತ್ತು ಅಂದರೆ SIT ತಂಡ ಡಿಪಾರ್ಚರ್ ಮುಖಾಂತರ ಇಲ್ಲಿ ನಮಗೆ ದೃಶ್ಯಗಳನ್ನ ನೋಡ್ಬೋದು. ಏರ್ಪೋರ್ಟ್ನ ಟರ್ಮಿನಲ್ 2 ಭಾಗದಲ್ಲಿ ಒಂದು 2-3 ತಂಡಗಳಾಗಿ SIT ತಂಡ ಈಗಾಗಲೇ ಪರಿಶೀಲನೆ ನಡೆಸಿದೆ. ಯಾವ ಸಮಯಕ್ಕೆ ಬರ್ತಾರೆ ಅಂದರೆ ಜರ್ಮನಿಯಿಂದ ಮ್ಯೂನಿಚ್ ಅನ್ನೋ ಏರ್ಪೋರ್ಟ್ನಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅದೇ ಹೇಗೆಲ್ಲ ಬರ್ತಾರೆ, ಅಲ್ಲಿ ನಿಜಕ್ಕೂ ಅಲ್ಲಿ ಫ್ಲೈಟ್ ಹತ್ತೋದ್ರ ಮುಖಾಂತರ ಅಂದರೆ ಅಲ್ಲಿ ಆ ಲಗೇಜನ್ನು ಪರಿಶೀಲನೆ ಮುಖಾಂತರ ಅಲ್ಲಿ ನಿಜಕ್ಕೂ ಬರ್ತಿದ್ರ ಅಂತ ಒಂದು ಕನ್ಫರ್ಮೇಷನ್ಗೋಸ್ಕರ ಇಲ್ಲಿ ಒಳಗಡೆ ಇರ್ತಕ್ಕಂಥ ಲುಫ್ತಾನ್ಸ್ ಏರ್ಲೈನ್ಸ್ ಸಿಬ್ಬಂದಿ ಜೊತೆಲಿ ಈಗಾಗಲೇ ಸಂಪರ್ಕದಲ್ಲೂ ಕೂಡ ಇದ್ದಾರೆ. ಇಲ್ಲಿ ಏರ್ಪೋರ್ಟ್ನಲ್ಲಿ SIT ತಂಡ ಈಗಾಗಲೇ ಮಾಧ್ಯಮದವರ ಕಣ್ತಪ್ಪಿಸಿ ಒಳಗಡೆ ಏರ್ಲೈನ್ಸ್ ಸಿಬ್ಬಂದಿಗಳ ಜೊತೆ ನಿಜಕ್ಕೂ ಅಲ್ಲಿ ಅಂದರೆ ಜರ್ಮನಿಲಿ ಫ್ಲೈಟ್ ಹತ್ತಕ್ಕಂಥ ಕೆಲಸ ಆಗ್ತಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ಪರಿಶೀಲನೆಗೆ ಮುಂದಾಗಿದ್ದಾರೆ. ಆದರೆ ನಿಜಕ್ಕೂ ಅಲ್ಲಿ ಏರ್ಲೈನ್ಸ್ ಅಂದರೆ ಜರ್ಮನಿಯಲ್ಲಿ ಫ್ಲೈಟ್ ಹತ್ತೋದ್ರ ಮುಖಾಂತರ ನಿಜಕ್ಕೂ ತಾನು ಹೇಳಿದಂತೆ ಅಂದರೆ 31ನೇ ತಾರೀಕನ್ನು SIT ತಂಡಕ್ಕೆ ಜೊತೆಲಿ ಬಂದು ನಾನು ಸಪೋರ್ಟನ್ನು ಮಾಡ್ತೀನಿ, ಏನಿದೆ ಅಂತಕ್ಕಂಥದ್ದನ್ನು ತನಿಖೆಗೆ ನಾನು ಏನೋ ಮುಂದಾಗ್ತೀನಿ ಅಂತಕ್ಕಂಥದ್ದು ಮಾತಿಗೆ ನಿಜಕ್ಕೂ ಪ್ರಜ್ವಲ್ ರೇವಣ್ಣ ಸಪೋರ್ಟ್ ಮಾಡ್ತಾರಾ ಅಥವಾ ಬರ್ತಾರಾ ಅಥವಾ ಇಲ್ಲ? ಇದು ಹೀಗೆ ಈಗಾಗಲೇ ಗೊಂದಲದ ವಾತಾವರಣ ಇರೋದ್ರಿಂದ ಮತ್ತಷ್ಟು ಇದನ್ನು ಏನು ಮುಂದೂಡಲಿಕ್ಕೆ ಪ್ರಯತ್ನ ಪಡೋದು ಅಥವಾ ನಿಜಕ್ಕೂ ಬರ್ತಾರ ಅಂತಕ್ಕಂಥದ್ದನ್ನು ಸದ್ಯ ಏನು SIT ತಂಡ ಹಾಗೆಯೇ ಎಲ್ಲ ವರ್ಗದ ಅಧಿಕಾರಿಗಳು ಸಹ ಕಾಯ್ತಿರ್ತಕ್ಕಂಥದ್ದು. ಶಶಾಂಕ್ ಜೊತೆ ವೆಂಕಟೇಶ್ ಬೂದಿಗೆರೆ, Zee Kannada News, airport.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.